ಏ ಮಂಗಳಮ್ಮ, ಮಂಗಳಮ್ಮ, ಏನ್ ಮಾಡ್ತೀಯ? ಬಾರೆ ಇಲ್ಲಿ ಹೊರಕ್ಕೆ. ಏನ್ ಬರ್ತಕಯ್ಯ, ಏನು? ಏ, ಏನು ಇಲ್ಲ ಕಣೆ, ಎರಡು ಎರಡು ಬೆಳ್ಳುಳ್ಳಿನೂ ಎರಡು ನೀರುಳ್ಳಿ ಇದ್ರೆ ಕೊಡೆ, ನಾಳೆ ತಂದು ಕೊಡ್ತೀನಿ. ಏ, ಇಲ್ಲ ಕಣಕ್ಕ, ನಾನು ಇನ್ನ ತಂದಿಲ್ಲ. ನಮ್ಮ ಅಯ್ಯಪ್ಪನೇ ಬಂದಿಲ್ಲ ಇನ್ನ. ತರಿಸ್ಬೇಕು. ನಮ್ಮ ಅಯ್ಯಪ್ಪ ಇನ್ನ ಎತ್ಲಾಗ ರೋಣಕ್ಕೆ ಹೋಯತೆ, ಇನ್ನ ತಂದಿಲ್ಲ. ಆಮೇಲೆ ತಂದ್ಮೇಲೆ ಬೇಕಾದ್ರೆ ಇಸ್ಕೊಂಡು ಹೋಗು. ಏ, ಇವಾಗ ಬೇಕು ನನಗೆ ಸಾರಿಗೆ ಹಾಕಕ್ಕೆ. ಏ, ನೀನು ಇನ್ನ ತಂದಿಲ್ಲ ಅಂತೆಲ್ಲ ಕೊಡೆ, ಇದ್ರೆ ಎರಡ ಕೊಡ್ತೀನಿ ಆಮೇಲೆ ತಂದು. ತೋ, ಇಲ್ಲ ಕಣಕ್ಕ. ಥೂ, ನಾನೇನು ಇದ್ದಿದ್ರೆ ಹೇಳ್ಸ್ಕೊಂತೀನಿ, ನಿಂತಾಗೇನು ಕೊಡ್ತಿರ್ಲಿಲ್ವ ನಾನೇನು? ಇದ್ದಿದ್ರೆ ಕೊಡ್ತೀನಮ್ಮ. ಇದ್ರೆ ಬಚಿಕೆಮಕ್ಕಾಗುತ್ತೆ? ಯಾರಾತು ಉಂಡು ತೇಗ್ಲೇಳಂತೀವಿ, ನಾವೇನು ಕೊಡ್ತೀವೇನು? ಆಮೇಲೆ ಬೇಕಾದ್ರೆ ಇಸ್ಕೊಂಡೋಗಿ ಬಂದು, ಈಗಿಲ್ಲ ಸದ್ಯಕ್ಕೆ. ಏ, ಬೇಕಾಗಿತ್ತು ಕಣೆ, ಅದಕ್ಕೆ ಕೇಳಿದೆ. ನೀನು ಯಾಕಂಗೆ ಸಿಟ್ಟಾಗ್ತೆ ಬಿಡು. ಇಲ್ಲ ಅಂದರೆ ಅಲ್ಲಿ ಸುಶೀಲಕ್ಕ ಯಾರ ಮನೆಗೆ ಯಾರ ಮನೆಗೆ ಇಸ್ಕೊಂಡು ಹೋಗ್ತೀನಿ. ಇಲ್ಲ ಕಣಕ್ಕ, ನಮ್ಮ ಅಯ್ಯಪ್ಪ ಇನ್ನ ಎತ್ತ ಹೋಗೈತೆ. ನಾನು ತಾ ಬರಪ್ಪ ಅಂತ ಹೇಳಿದ್ರೆ ತಡಿ ತೊತ್ನಿ ಅಂತ ಹೋಗಿ ದಿನ ಬಂದಿಲ್ಲ. ಈಟತ್ತಾದ್ರೂ ನಾನು ಅಡುಗೆ ಮಾಡಬೇಕು. ಆಗ ಅಲ್ಲಿ ಸುಶೀಲಕ್ಕ ಇನ್ನು ಬರಂಗೈತೆ, ತಡಿ ಕರ್ತೀನಿ. ಸುಶೀಲಕ್ಕಯ್ಯೋ, ಸುಶೀಲಕ್ಕಯ್ಯ, ಬಾ. ಏನು ತಾಯಿ ಭಾರತಿ, ಆ ಪಾಟೆ ಜೋರ ಕರಿತೀಯ? ಏನು ತಾಯಿ ಅಂತದು? ಎಂದು ಮಾತಾಡಿಸ್ತಿದ್ದಾಳೆ ಇವತ್ತು ಒಟ್ಟು ಜೋರ ಕರಿತೀಯಾ? ಏ, ಎರಡು ಎರಡು ಬೆಳ್ಳುಳ್ಳಿನೂ ಎರಡು ಎರಡು ಈರುಳ್ಳಿ ಇದ್ರೆ ಕೊಡು, ಕೊಡ್ತೀನಿ. ಆಮೇಲೆ ನಮ್ಮಯ್ಯಪ್ಪ ಎತ್ತ ಹೋಗೈತೆ, ತೋರಿಸಿ ಆಮೇಲೆ ಕೊಡ್ತೀನಿ. ಥು, ಇಲ್ಲ ಕಣೆ ಸುಶೀಲಮ್ಮ, ನಮ್ಮ ಮನೆಗೂ ಇಲ್ಲ. ನಾನು ಇಲ್ಲೇ ಮಂಗ್ಳಿ ತೆಗಿಸ್ಕೊಂಡೋಗೋಣಂತ ಬಂದೆ. ಮಂಗ್ಳಿನ ಇಲ್ಲ ಅಂದ್ಲೇನ, ಅದಕ್ಕೆ ನೀನು ಅಂತ ಕೇಳ್ತೆ. ಇಲ್ಲ, ನಾನು ತಗೋನು. ಇದ್ರೆ ಕೊಡಕತ್ ಕೊಡ್ತೀನಿ ಆಮೇಕೆ. ಅಯ್ಯ, ಇಬ್ರು ಇಲ್ಲ ಅಂತೀರಲ್ಲ ತಯಾರ, ಇದ್ರೆ ಕೊಡ್ರಿ, ಆಮೇಲೆ ಕೊಡ್ತೀನಿ. ಆಮೇಲೆ ಬೇಕಾದ್ರೆ ತರಿಸಿ ಕೊಡ್ತೀನಿ ಬಾ ಆಮೇಕೆ. ಇಲ್ಲಾಂದ್ರೆ ಈಗ ಇಲ್ಲ ಕಣೆ. ನಾನು ಅದನ್ನೇ ಹೇಳಿದ್ ಕಣ್ ಸುಶೀಲಕ್ಕಯ್ಯ, ಆಮೇಲೆ ಬೇಕಾದ್ರೆ ಬಾ ಕೊಡ್ತೀನಿ. ನಮ್ಮ ಅಯ್ಯಪ್ಪ ಇನ್ನ ಈಗ ತರಕ್ ಹೋಗೈತೆ, ಇನ್ನ ತಂದಿಲ್ಲ ಇಷ್ಟೊತ್ತಾದ್ರು ಅಂತ ಹೇಳ್ತಿದ್ದೆ ನಾನು. ನನಗೆ ಈಗ ಬೇಕು ಅಂದ್ರೆ ಆಮೇಲೆ ಅಂತಾಳಲ್ಲ ಇವಳು ಮಂಗಳಮ್ಮ. ನನಗೆ ಈಗ ಬೇಕು ಸಾರಿಗೆ ಒಗ್ಗರಣೆ ಹಾಕಕ್ಕೆ, ಬಸ್ಸಾರಿಗೆ. ಯಾಕೆಂತ ಎರಡು ಬೆಳ್ಳುಳ್ಳಿ ಎರಡು ಈರುಳ್ಳಿ ತೋರಿಸು, ಒಂದು ಕಾಲು ಕೆ ಜಿ. ಅಯ್ಯೋ, 100 ರೂಪಾಯಿಗೆ 6 ಕೆಜಿ ಅಂತಾರಮ್ಮ ಈರುಳ್ಳಿ, ತಮಕ್ಕಾಗಲ್ವಿ? ನಮ್ಮ ಅಂತಾಗಿದ್ದಾಗ ಬರಲ್ವಲ್ಲಕ್ಕ, ಏನು ಮಾಡೋಣ? ನಮ್ಮ ಅಂತಾಗಿದ್ದಾಗ ಬಂದರೆ ತಾಬೋದು. ಅಯ್ಯ, ಬತ್ತಾರ ತಾಯಿ ಮಸ್ತಾಗಿ. ನಮ್ಮ ಕೆರೆಕಂತೂ ಮಸ್ತಾಗಿ ಬರ್ತಾರೆ. ನಿಮ್ಮ ಕೆರೆಗೆ ಬಂದಿಲ್ವೇನು ನೀನು? ಆ ಕೆರೆಗಳಿಂದ ಈ ಕೆರೆಗೆ ಬಂದು ಈರುಳ್ಳಿ ಬೆಳ್ಳುಳ್ಳಿ ಕೇಳಕ್ಕೆ. ಮತ್ತೆ ಏನು ಮಾಡೋಣ ಮಂಗಮ್ಮ, ಅಲ್ಲಿ ಯಾರು ಮಾತಾಡ್ಸಲ್ಲ ನಮ್ಮನ್ನ. ಅದಕ್ಕೆ ನಾನು ಇಲ್ಲಿ ಬರ್ತೀನಿ. ನಿಮ್ಮ ತಕ್ಕ ಚೆನ್ನಾಗಿದ್ದೀನಲ್ಲ, ಅದಕ್ಕೆ ಇಲ್ಲಿ ಬರ್ತೀನಿ. ತಾಬೇಕಮ್ಮ, ಮನ್ ಮನೆ ಮನೆ ಏನು ಸುತ್ತರಿಯೋದು, ತಾಬಕ್ಕಾಗಲ್ವೇ? ಒಂದು 100 ರೂಪಾಯಿ ಈರುಳ್ಳಿ, ಒಂದು ಅರ್ಧ ಕೆಜಿ ಒಂದು ಬೆಳ್ಳುಳ್ಳಿ ತಾಮಕ್ಕಾಗಲ್ವಿ? ಒಂದು ಅರ್ಧ ಕೆಜಿ ತಗೊಂಡ್ರೆ ಸಾಕಮ್ಮ. ಅವೇನು ಸತ್ ಸತ್ತು ಹೋಗ್ತವೆ ಈಗ ಬಿಸಿಲಿಗೆ, ಜಾಸ್ತಿನೂ ತಾಮಕ್ಕೆ ಹೋಗ್ಬಾರ್ದು.
ಸರಿ ಕಣಕ್ಕ, ಅಲ್ಲೇ ಯಾರ ತಗನ ಇದ್ರೆ ಇಸ್ಕೊಂಡು ಹೋಗ್ತೀನಿ ಹೇಳು. ನಾನು ಹೋಗ್ತೀನಿ, ಒಲೆ ಮೇಲೆ ಸಾರಿಗೆ ಬಂದಿದ್ದೀನಿ. ಇವಳು ಹಂಗೆ ಕಣೆ ಮಂಗಳಮ್ಮ, ಯಾತ ಯಾತ ತಮ್ಮಲ್ಲಿ 1 ರೂಪಾಯಿ ಖರ್ಚು ಮಾಡಲ್ಲ. ಜಿಪ್ಪುನ್ ಶೆಟ್ಟಿ ಇವಳು, ಒಂದೊಂದು ರೂಪಾಯಿ ಖರ್ಚು ಮಾಡಲ್ಲ. ಬರೀ ಮನ್ ಮನೆ ಮನ್ ಮನೆ ತಿರ್ಗಾಡ್ತಾಳೆ. ಅದೇ ಅವ್ರ ಮಂತಾಗೆ ಭಾಗ್ಯಮ್ಮ ಅಂತ ಇದ್ದಾಳಲ್ಲ, ಆಯಮ್ಮರ್ ಮಂತಕ್ಕೆ ಹೋಗಳು. ಈಗ ಅವ್ರು ಮಾತಾಡ್ಸಲ್ವಲ್ಲ, ಅದಕ್ಕೆ ಇಲ್ಲಿ ಇಲ್ಲಿ ಬರ್ತಾಳೆ. ನಾವು ಸುಮ್ಮನೆ ಇಲ್ಲ ಅನ್ಬೇಕು. ಒಂದಿನ ಕೊಟ್ಟು ಕಳ್ಸಿರ ಅದೇ ಬರ್ತಾಳೆ ದಿನ ಇವಳುನು. ಹ್ಞೂ ಕಣಕ್ಕ, ನಾನು ಅವತ್ತು ಟೊಮೆಟೊ ಇಲ್ಲ ಅಂತು ಕೊಳಕನ ಮನೆಗೆ ಇದ್ದಾವೆ ತಾಂಡೋಗು ಅಂತ ಕೊಟ್ಟೆ. ಅವತ್ತಿಂದ ಇಲ್ಲಿಗೆ ಬರೋಕೆ ಅಂದ್ಕೊಂತು. ಅದಕ್ಕೆ ನಾನು ಯಾಕೆ ಕೇಳಿದ್ರೆ ಇಲ್ಲ ಇಲ್ಲ ಅಂತೀನಿ ತಾಯಿ. ಅವಾಗ 400 ರೂಪಾಯಿ ಕೆಜಿ ಆಗಿತ್ತಲ್ಲ ಬೆಳ್ಳುಳ್ಳಿ. ಅವಾಗಲೂ ಹಂಗೆ ಒಂದು ಎರಡು ಬೆಳ್ಳುಳ್ಳಿ ಇದ್ರೆ ಕೊಡಿ, ಒಂದು ಈರುಳ್ಳಿ ಇದ್ರೆ ಕೊಡಿ ಅಂಬಳು. ಹಂಗೆ ಹೇಳ್ತಾ ಇವಳು. ನನಗೆ ಇವಳು ನೋಡಿದ್ರೆ ಬೋಲ್ ಮಾಯಾಗಿರುತ್ತೆ. ದುಡ್ಡು ಮಾತ್ರ ಖರ್ಚು ಮಾಡೋಕ್ಕಾಗಲ್ಲ, ಮನ್ ಮನೆ ಮನ್ ಮನೆ ತಿರಿತಾಳೆ ಹಂಗೆ. ಸರಿ ಕಣಕ್ಕ, ಒಲೆ ಮೇಲೆ ಯಾತ ಇಕ್ ಬಂದಿದ್ದು ನಾನು ಅಣ್ಣನ ಹರಿಶ ಅಂತು, ಮಂಗಳಮ್ಮ ಮಂಗಳಮ್ಮ ಇದೆಯೇನೆ ಅಂತು. ಅದಕ್ಕೆ ತಡಿಯಕ್ಕ, ಯಾಕಪ್ಪ ಹಿಂಗೆ ಹರಿಶ ಮತ್ತೆ ಅಂತ ಬಂದೆ ನಾನು. ಸರಿ ಕಣಕ್ಕ, ನಾನು ಹೋಗ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮೂರಾಗ ಭಾರತಿ ಅಂತ ಇದ್ದಾಳೆ. ಅವಳು ಫುಲ್ಲು ಜಿಪುಣ್ ಶೆಟ್ಟಿ. ಅವಳು 1 ರೂಪಾಯಿ ಖರ್ಚು ಮಾಡೋಕ್ಕೂ ಹಿಂದೆ ಮುಂದೆ ನೋಡ್ತಾಳೆ. ಈರುಳ್ಳಿ ಬೆಳ್ಳುಳ್ಳಿ ತಾಣಕ್ಕೂ ಅಷ್ಟೇ. ಅವಾಗ 400 ರೂಪಾಯಿ ಕೆಜಿ ಆಗಿತ್ತಲ್ಲ, ಮನ್ ಮನೆ ಮನ್ ಮನೆ ತಿರಿಯೋಳು ಬೆಳ್ಳುಳ್ಳಿನ. ಅವಾಗಿಂತ ಯಾರೋ ಒಬ್ರು ಬೈದ್ರು, ಅವಾಗಿಂತ ತರ್ತಾಳೆ ಎಲ್ಲರೂ ಅಂಗಡಿಯವರು. ಇನ್ನು ನಿಮ್ಮೂರಾಗೂ ಈ ಥರನೇ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ. ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.